ಎಷ್ಟು ಹಿಡಿಯುತ್ತೆ ಇದು?
ಇದು ಸಣ್ಣ ಸೊಪ್ಪಾದರೆ ಒಂದು 500 ಸೂಡು ಹಿಡಿತೈತೆ, ದೊಡ್ಡದಾದ್ರೆ 400.
ಹಾಂ, ದೊಡ್ಡದಾದರೆ 400.
ಹಾಂ,
ಹ್ಞೂ ಹ್ಞೂ
ಅದ್ರ ಒಳಗೆ ಬಂದರೆ ಲಾಸ್ ಆಗುತ್ತೆ ಸರ್. 2 ರೂಪಾಯಿ ಒಳಗೆ ಬಂದರೆ ಲಾಸ್ ಆಗುತ್ತೆ. ಇಲ್ಲಿ ಆಟೋಕ್ಕೆ 100 ರೂಪಾಯಿ ಕೊಡ್ಬೇಕು ಸರ್ ಗಂಟೆಗೆ.
ಓಕೆ.
ಅಲ್ಲಿ 2000 ಪಟ್ಟಿ ಆದರೆ 200 ರೂಪಾಯಿ ಕಮಿಷನ್ ಹೋಗುತ್ತೆ ಸರ್.
ಹಾಂ
ಬೆಳಿಗ್ಗೆ 9:15 ಬಂದ್ವಿ, 12 ಗಂಟೆ ತನಕ ಕೀಳ್ತೀವಿ ಸರ್.
ಹಾಂ ಹಾಂ
ನಮಗೆ ರೈನ್ ಟ್ಯೂಬ್ನೇ ಬೆಟ್ರ್ ಅನ್ಸುತ್ತೆ ಸರ್. ಅದು ಎಲ್ಲ ಒಂಥರ ಮಳೆ ಬಂದಂಗೆ ಆಗುತ್ತಲ್ಲ, ಚಿಮ್ಮುತ್ತೆ, ಸೊಪ್ಪು ಚೆನ್ನಾಗಿ ಬರುತ್ತೆ, ರೋಗ ಏನಿರಲ್ಲ.
ಹಾಂ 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 ಅಣ್ಣ, ಎಷ್ಟು ಅಡಿಗೆ ಒಂದು ಹಾಕ್ಕೋಬೇಕು ಅವನ್ನ?
ಹಾಂ, ಇದೇ ಬೆಟ್ರ್ ಸರ್. ಇದೆ ಸರ್ 8 ಅಡಿಗೆ ಒಂದು ಹಾಕಿದ್ರೆ ಕರೆಕ್ಟಾಗಿ ಹೊಡಿತೈತೆ ಸರ್ ಅದು.
8 ಅಡಿಗೆ ಒಂದು ಹಾಕಿದ್ರೆ.
ಹಾಂ, ನಮ್ಮ ಹೆಸರು ಹರೀಶ್ ಅಂತ.
ಹರೀಶ್, ಯಾವ ಊರಣ್ಣ ಅದು?
ಇದು ಓರ್ಗಂಟ್ರ ಮಳಿಗೆ.
ಓರ್ಗಂಟ್ರು ಮಾಳಿಗೆ.
ಹಾಂ, ಚಿತ್ರದುರ್ಗ ಜಿಲ್ಲೆ, ಚಿತ್ರದುರ್ಗ ತಾಲೂಕು.
ಅಣ್ಣ, ಈಗೇನು ಕೊತ್ತಂಬರಿ ಸೊಪ್ಪು ಕೇಳ್ತಾ ಇದ್ದೀರಾ, ಇದು ಕೊತ್ತಂಬರಿ ಸೊಪ್ಪು ಬಗ್ಗೆ ಮಾಹಿತಿ ಕೊಡಿರಿ ಅಣ್ಣ.
ಹಾಂ,
ಇಲ್ಲಿ ಎಷ್ಟು ಎಕರೆಗೆ ಕೊತ್ತಂಬರಿ ಸೊಪ್ಪು ಹಾಕಿದ್ರೆ, ಎಷ್ಟೆಷ್ಟು ಗುಂಟೆ ಸ್ಟೆಪ್ ಬೈ ಸ್ಟೆಪ್ ಹಾಕೊಂಡಿದ್ರೆ ಸ್ವಲ್ಪ ಮಾಹಿತಿ ಕೊಡಿ.
ನಾವು 10-10 kg ಹಾಕ್ತೀವಿ.
10-10 kg.
ಹಾಂ
ಈಗ ಕೀಳ್ತಿರೋದು 10 kg ಹಾಕಿರೋದಣ್ಣ?
ಹಾಂ, 10 kg ಇದು.
ಹಾಂ ಹಾಂ ಓಕೆ. ಈಗ ನೆಕ್ಸ್ಟ್ ಈ ಕಡೆ ಹಾಕಿದ್ರಲ್ಲ, ಇದು 10 kg, ಅದು 10 kg, ಅದು ಮೊಳಕೆ ಕಾಣ್ತಿರೋದು ಅದು 10 kg.
ಹಾಂ, ಇದು 10 kg. ಹಾಂ, ಅದು 10. ಹಾಂ, ಅದು 10 kg.
ಎಷ್ಟು ಗುಂಟೆ ಬರುತ್ತೆ ಅಣ್ಣ ಒಟ್ಟು?
ಇದು 1 ಎಕರೆ ಬರುತ್ತೆ.
ಒಂದು ಎಕರೆಯಲ್ಲಿ ಎಷ್ಟೆಷ್ಟು ಗುಂಟೆ ಹಾಕಂತೀರ, ಡಿವೈಡ್ ಮಾಡ್ತೀರಾ?
ನಾವು ಒಂದು 10-10 ಗುಂಟೆ ಹಾಕ್ಕೊಂಬಿಡ್ತೀವಿ.
10-10 ಗುಂಟೆ.
ಹಾಂ,
ಹಾಂ ಅಣ್ಣ, ಬೀಜ ನೀವೇ ಮಾಡ್ಕೊಂಡು ಇಟ್ಕೊಂಡಿರ್ತೀರಾ ಅಥವಾ ಅಂಗಡಿ ತರ್ತೀರಾ?
ಇಲ್ಲ, ಅಂಗಡಿಗೆ ತರ್ತೀವಿ.
ಅಂಗಡಿ ತರ್ತೀರಾ?
ಹಾಂ,
ಹೆಂಗೆ kg ಅಣ್ಣ, ಎಲ್ಲಿ ತರಿಸ್ತೀರಾ?
ಅವು ಇಲ್ಲಿ ಲಕ್ಷ್ಮೀ ಜನಾರ್ದನ ಸರ್ಕಲಲ್ಲಿ ದುರ್ಗದಲ್ಲಿ, ಚಿತ್ರದುರ್ಗ, ಅಲ್ಲಿ 100 ರೂಪಾಯಿ kg ಸಿಗುತ್ತೆ ನಮಗೆ.
ಹಾಂ ಹಾಂ 100 ರೂಪಾಯಿ kg.
ಹಾಂ, ಒಡಕ್ಲು ಉಂಡೆ ಹಾಕಲ್ಲ, ಒಡಕ್ಲು ಹಾಕ್ತೀವಿ ತಂದು.
ಹಾಂ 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 ಓಕೆ. ಆಲ್ರೆಡಿ ಒಡೆದು ರೆಡಿ ಇರುತ್ತೆ.
ಹಾಂ, ಒಡೆದು ರೆಡಿ ಇರುತ್ತೆ ಅದು.
ಹಾಂ ಹಾಂ ಅಂಥದ್ದು ತರ್ತೀರಾ?
ಹಾಂ, ಅದು ತಂದು ಕೊಟ್ಟಿಗೆ ಗೊಬ್ಬರ ಹಾಕಿ ಹಾಕ್ಬಿಡ್ತೀವಿ.
ಹಾಂ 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 ತಳಕ್ಕೆ ಕೊಟ್ಟಿಗೆ ಗೊಬ್ಬರ ಹಾಕ್ತೀರಾ?
ಹಾಂ, ತಳಕ್ಕೆ.
ಅಣ್ಣ, ಈಗ ನೀವು ಈ ಜಮೀನ ಕೀಳ್ತಾ ಇದ್ದೀರಲ್ಲ, ನೆಕ್ಸ್ಟ್ ಕೊತ್ತಂಬರಿ ಸೊಪ್ಪು ಏನೋ ಹಾಕ್ತಿರಲ್ವ, ಈ ಹೊಲನ ಏನು ಟ್ಯಾಕ್ಟ್ರಲ್ಲಿ ಉಳುಮೆ ಮಾಡ್ತೀರಾ ಮತ್ತು ಎಷ್ಟು ದಿವಸ ಗ್ಯಾಪ್ ಕೊಡ್ತೀರಾ?
ಹಾಂ, ಒಂದು ತಿಂಗ್ಳು ಕೊಡ್ತೀವಿ ಸರ್ ಅದು. 5 ಬಾಳ ಹೊಡಿತೀವಿ ಟ್ಯಾಕ್ಟ್ರಲ್ಲಿ.
ಹಾಂ ಹಾಂ
5 ಬಾಳ ಹೊಡೆದು ಹಂಗೆ ಬಿಡ್ತೀವಿ. ಒಂದು ತಿಂಗಳು ಒಣ ಇದೆಲ್ಲ ಡ್ರೈ ಆದಮೇಲೆ ತಿರುಗಿ ಕುಂಟೆ ಹೊಡೆದು ಬೀಜ ಚೆಲ್ಕೊಂಡು ಕೊಟ್ಟಿಗೆ ಗೊಬ್ಬರ ಹಾಕ್ಕೊಂಡು ನೀರು ಬಿಡೋದು.
ಹಾಂ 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 ಒಂದು ತಿಂಗಳು ಗ್ಯಾಪ್ ಕೊಡ್ಬೇಕಲ್ಲ?
ಹಾಂ, ಒಂದು ತಿಂಗಳು ಗ್ಯಾಪ್ ಕೊಡ್ಬೇಕು.
ಹಾಂ, ಕೆಂಪು ಭೂಮಿನ?
ಕೆಂಪು ಭೂಮಿ ಇದು. ಹಾಂ,
ಕಪ್ಪು ಮಿಕ್ಸ್ ಬರಲ್ಲ?
ಇಲ್ಲ, ಸ್ವಲ್ಪ ಇದೆ ಸರ್ ಅಷ್ಟೇ. ಕಟ್ಟೆ ಬಿಡೋದಿಲ್ಲ, ಲಿಂಕ್ ಐತಲ್ಲ, ಇರೋದೆಲ್ಲ ಕೆಂಪು ಭೂಮಿನೇ.
ಹಾಂ ಹಾಂ ಕೆಂಪು ಭೂಮಿನಲ್ಲ, ಸ್ವಲ್ಪ ಕಲ್ಲು ಐತಲ್ಲ?
ಹಾಂ ಹಾಂ, ಸ್ವಲ್ಪ ಕಲ್ಲು ಐತೆ ಜೊತೆಗೆ.
ಹಾಂ ಹೊಲ ಸ್ಮೂತ್ ಐತಣ್ಣ?
ಹಾಂ, ಹೊಲ ಸ್ಮೂತ್ ಐತೆ, ನೀರು ಚೆನ್ನಾಗಿದಾವಲ್ಲ, ಹೊಲ ಸ್ಮೂತ್ ಐತೆ.
ಹಾಂ ಹಾಂ ಹಾಂ, ಓಕೆ. ಕೊತ್ತಂಬರಿ ಸೊಪ್ಪು ಜಾಸ್ತಿ ಹಾಕಿದ್ರೆ ಏನಕ್ಕೆ ಬೇರೆ ಎಲ್ಲ ಸೊಪ್ಪು ಹಾಕ್ಬೋದಿತ್ತಲ್ಲ ಮಿಕ್ಸು?
ಹಾಕ್ಬೋದಾಯಿತು, ಇದೊಂದು ಸ್ವಲ್ಪ ಇದೆ ಚೆನ್ನಾಗಿ ಕೀಳೋಕ್ಕೆಲ್ಲ ಇದು, ಅದಕ್ಕೆ ಇದನ್ನೇ ಯೂಸ್ ಮಾಡ್ತಾಯಿದ್ವಿ.
ಹ್ಞೂ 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 ನಿಮಗೆ ಕೊತ್ತಂಬರಿನೇ ಚೆನ್ನಾಗಿ ಅನಿಸಿದೆ.
ಹಾಂ, ಚೆನ್ನಾಗಿ ಅನಿಸಿದೆ.
ಹಾಂ ಹಾಂ ಹಾಂ, ಓಕೆ ಅಣ್ಣ. ಅಲ್ಲಿ ಎಷ್ಟು ಗಂಟೆಯಿಂದ ಕೀಳ್ತಾ ಇದ್ದೀರಾ?
ಅಲ್ಲೇ 9:15ಕ್ಕೆ ಬಂದಿದ್ವಿ, ಇವಾಗ 10 ಗಂಟೆ ಆಗಿರ್ಬೋದು ಸರ್ ಅಲ್ಲೇ.
ಹಾಂ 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 ಅಣ್ಣ, ಅಲ್ಲಿಂದ ಇಲ್ಲಿ ಕಿತ್ಕೊಂಬಂದ್ರಲ್ಲ, ಎಷ್ಟು ದಿವಸ ಆಯ್ತು ಕೀಳಕ್ಕೆ ಸ್ಟಾರ್ಟ್ ಮಾಡಿ?
ಇದು 5 ದಿವಸ ಆಯ್ತು ಸರ್, ಇವತ್ತಿಗೆ 5 ದಿವಸ.
ಇವತ್ತಿಗೆ 5ನೇ ದಿವಸ ಕೀಳ್ತಿರೋದು, ಇವತ್ತು ಮುಗಿಯುತ್ತಲ್ವ?
ಹಾಂ, 5ನೇ ದಿವಸ. ಹಾಂ, ಇವತ್ತು ಮುಗಿತೈತೆ
ಡೈಲಿ ಎಷ್ಟು ಕಟ್ಟು ಕೀಳ್ತಾ ಇದ್ದೀರಣ್ಣ?
ಸರ್. ಡೈಲಿ 1000 ಕಟ್ಟು ಕೀಳ್ತಾಯಿದ್ದೀವಿ.
ಡೈಲಿ 1000 ಕಟ್ಟು.
ಹಾಂ
ಅಣ್ಣ, ನೀವು ಸ್ಟೆಪ್ ಬೈ ಸ್ಟೆಪ್ ಹಾಕಿದರೆ ಈ ಕಡೆ ಈಗ ನೆಕ್ಸ್ಟ್ ಬರುತ್ತೆ, ಇದನ್ನು ಗ್ಯಾಪ್ ಕೊಡ್ತೀರಾ ಅಥವಾ ಕಂಟಿನ್ಯೂ ಹಿಂಗೆ ಸ್ಟಾರ್ಟ್ ಮಾಡ್ತೀರಾ ನಾಳೆಯಿಂದ?
ಹಾಂ. ಇಲ್ಲ ಸರ್, ಒಂದು ದಿವಸ ರೆಸ್ಟ್ ಆಗ್ಬೇಕಲ್ಲ, ಮನೆಯಲ್ಲಿ ಕೆಲಸ ಇರುತ್ತೆ, ಹೆಣ್ಮಕ್ಳೆಲ್ಲ ನಮ್ಮವು ಎಲ್ಲ ಕೆಲಸ ಎಲ್ಲ ಇದು ಮಾಡಿ ಒಂದು 2 ದಿವಸ ಗ್ಯಾಪ್ ಕೊಟ್ಟು ಹಂಗೆ ನೆಕ್ಸ್ಟ್ ಇದು ಮಾಡೋದು.
ಹಾಂ ಹಾಂ ಹಾಂ. ಓ, ಇದನ್ನು ಕಿತ್ತು ಒಂದು 2 ದಿವಸ ರೆಸ್ಟ್ ಆದಮೇಲೆ ಮತ್ತೆ ಈ ಕಡೆ ಸ್ಟಾರ್ಟ್ ಮಾಡ್ತೀರಾ ಕೀಳಲಿಕ್ಕೆ?
ಹಾಂ ಹಾಂ
ಹಂತ ಹಂತವಾಗಿ ಹಾಕ್ಕೊಂಡಿದ್ದೀರಾ?
ಹಾಂ.
ಹಾಂ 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 ಹಾಂ.
ಕೂಲರ್ದು ಪಜೀತಿ ಎಲ್ಲ ನಾವೇ ಮಾಡ್ಕೊಂಡ್ರೆ
ಅಣ್ಣ, ಇದಕ್ಕೆ ತಳಗೊಬ್ಬರ ಏನಾರು ಹಾಕ್ಕೊಂಡಿದ್ರೆ ಬಿತ್ತುವಾಗ, ಅಥವಾ ಒಂದು ಸರಿ ಕೊಟ್ಟಿಗೆ ಗೊಬ್ಬರ ಹಾಕಿದ್ರೆ ಎಷ್ಟು ವರ್ಷ ಬರುತ್ತೆ?
ಹಾಂ ಒಂದು 2 ಬೆಳೆ ತೆಗಿಬೋದು ಸರ್.
ಕೊಟ್ಟಿಗೆ ಗೊಬ್ಬರ ಹಾಕ್ಕೊಂಡ್ರೆ ನಿಮ್ಮದೇ ಇದೆಯಾ ಅಥವಾ ಹೊರಗಡೆ ತರ್ತೀರಣ್ಣ?
ಹಾಂ, ನಮ್ಮದೇ ಇದೆ, 2 ಹಸು ಇದೆ, ಅದರಲ್ಲೇ ಕೊಟ್ಟಿಗೆ ಗೊಬ್ಬರ ಮಾಡ್ಕೊಂಡು ಹಾಕ್ತೀವಿ.
ಹಾಂ ಹಾಂ ಹಾಂ, ನಿಮ್ಮದು ಹಸು ಇದೆಯಾ?
ಹಾಂ,
ಈಗ ಅಣ್ಣ, ಹಸು ಯಾರು ಮೇಯ್ಸಕ್ಕೆ ಯಾರು ಹೋಗಿದ್ದಾರೆ?
ನಾವು ಹೋಗ್ತೀವಿ 12 ಗಂಟೆ ತನಕ ಕಿತ್ತು ಆಮೇಲೆ ಹೊಡ್ಕೊಂಡು ಹೋಗ್ತೀವಿ ನಾವು.
ಹಾಂ ಹಾಂ. ಇದು ಬಿಟ್ಟು ಬೇರೆ ಜಮೀನು ಐತಣ್ಣ?
ಹಾಂ, ಇದೆ, ಆ ಕಡೆ ಇದೆ.
ನಿಮ್ಮ ಹೊಲ್ದಾಗ ಕೊಡ್ಕೊಂಡು ಹೋಗ್ತೀರಾ ಅಥವಾ ಹಂಗೆ ಮೇಯ್ಸಕ್ಕೆ ಕೊಡ್ಕೊಂಡು ಹೋಗ್ತೀರಾ?
ಇಲ್ಲ, ಜಮೀನಲ್ಲಿ ಹೋಗಿ ಅಲ್ಲಿ ಹುಲ್ಲಿರುತ್ತೆ, ಕಟ್ಟೆ ಬುಡಲ್ಲಿ ಕಟ್ಟಾಕ್ತೀವಿ, ಅಲ್ಲಿ ಮೇಯ್ಸ್ಕೊಂಡು ಬರ್ತೀವಿ 3 ಗಂಟೆ ಹಂಗೆ.
ಹಾಂ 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 ಹಾಂ
ನಮಗೆ ರೈನ್ ಟ್ಯೂಬ್ನೇ ಬೆಟ್ರ್ ಅನ್ಸುತ್ತೆ ಸರ್. ಅದು ಎಲ್ಲ ಒಂಥರ ಮಳೆ ಬಂದಂಗೆ ಆಗುತ್ತಲ್ಲ, ಚಿಮ್ಮುತ್ತೆ, ಸೊಪ್ಪು ಚೆನ್ನಾಗಿ ಬರುತ್ತೆ, ರೋಗ ಏನಿರಲ್ಲ, ಅದಕ್ಕಾಗಿ ಅದೇ ಬೆಟ್ರ್ ಅಂದ್ಕೊಂಡಿದ್ದೀನಿ ನಾನು.
ಹಾಂ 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 ಹಾಂ. ರೈನ್ ವಾಟರ್ ಏನು ಕೊಡ್ತಾರೆ ಈಗ ನಿಮ್ಮ ಮುಂದೆ ಕಾಣ್ತಾ ಇದ್ದ ಪೈಪ್ ಅದೇ ಬೆಟ್ರು.
ಹಾಂ, ಇದೇ ಬೆಟ್ರ್ ಸರ್, ಇದೆ
ಅಣ್ಣ, ಎಷ್ಟು ಅಡಿಗೆ ಒಂದು ಹಾಕಿಬೇಕು ಅವನ್ನ?
ಸರ್. 8 ಅಡಿಗೆ ಒಂದು ಹಾಕಿದ್ರೆ ಕರೆಕ್ಟಾಗಿ ಹೊಡಿತೈತೆ ಸರ್ ಅದು.
8 ಅಡಿಗೆ ಒಂದು ಹಾಕಿ.
ಹಾಂ,
ಪ್ರೆಸರ್ ಅಣ್ಣ?
ಆ ಪ್ರೆಸರು ಈ ಕಡೆ ಒಂದು 3 ಅಡಿ, ಈ ಕಡೆ ಒಂದು 3 ಅಡಿ ಹೊಡಿತೈತೆ ಸರ್ ಅದು.
ಹೌದಾ? ಹಾಂ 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 ಹಾಂ, ಓಕೆ.
ಹಾಂ
ಒಂದು 8ರಿಂದ 10 ಅಡಿಗೆ ಒಂದು ಹಾಕ್ಯಬೇಕು ರೈನ್ ವಾಟರ್ ಪೈಪು.
ಹಾಂ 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 ಹಾಂ
ನೀವು ಮಡಿ ಏನು ಮಾಡ್ಕೊಂಡಿಲ್ಲ, ಸಂಬಂಧ ನೆಲದಲ್ಲೇ ಹಾಕೊಂಡಿದ್ದೀರಾ?
ಹಾಂ ಹಾಂ.
ಹಾಂ ಅಣ್ಣ, ಎಷ್ಟು ದಿವ್ಸಕ್ಕೆ ನೀರು ಒಂದು ಸರಿ ಕೊಡ್ತೀರಾ?
ನಾವು ಇವಾಗ ಬಿಸಿಲು ಕಾಲ 3 ದಿವಸಕ್ಕೊಂದು ಕೊಟ್ಟೆ ಕೊಡ್ತೀವಿ ಸರ್.
3 ದಿವ್ಸಕ್ಕೆ ಒಂದು ಸರಿ ಕೊಡ್ತೀರಲ್ಲ?
ಹಾಂ, ಮಳೆಗಾಲದಾಗ ಏನು ಮಳೆ ಬಂದರೆ ಒಂದು ಟೈಮ್ ಮುಟ್ಟೋ ತನಕ ಬಿಡ್ತೀವಿ, ಮಳೆ ಬಂದರೆ ಇನ್ನು ಅಷ್ಟಕ್ಕೆ ಇದು ಮಾಡ್ತೀವಿ, ಇದಾಗ್ಬಿಡುತ್ತೆ
ಹಾಂ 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 ಹಾಂ. ಅಣ್ಣ, ಈಗ ಬೆಳಗ್ಗೆ ಬಂದ್ರಲ್ಲ, ಎಷ್ಟು ಗಂಟೆ ತನಕ ಸೊಪ್ಪು ಕೀಳ್ತೀರಾ?
ಸರ್. ಬೆಳಿಗ್ಗೆ 9:15ಕ್ಕೆ ಬಂದ್ವಿ, 12 ಗಂಟೆ ತನಕ ಕೀಳ್ತೀವಿ ಸರ್.
ಹಾಂ ಹಾಂ, 12 ಗಂಟೆಯಿಂದ ಈಗ ಎಷ್ಟು ನೀವಿಬ್ಬರು ಎಷ್ಟು ಸೊಪ್ಪು ಕೀಳ್ತೀರಾ?
ನಾವು 400 ಸೀಡು 500 ಸೀಡು ಕೀಳ್ತೀವಿ ಸರ್.
ಹಾಂ, ಓಕೆ.
ಹಾಂ, ಆಮೇಲೆ ಇದು ಹಸು ಹೊಡ್ಕೊಂಡು ಹೋಗ್ಬೇಕಲ್ಲ ಸರ್,
ಆಮೇಲೆ ಹಾಂ, ಹಸು ಹೊಡ್ಕೊಂಡು ಹೋಗ್ಬೇಕು. ಹಸು ಹೊಡ್ಕೊಂಡು ಮತ್ತೆ ವಾಪಸ್ ಎಷ್ಟು ಗಂಟೆಗೆ ಬರ್ತೀರಣ್ಣ?
3 ಗಂಟೆಗೆ ಬರ್ತೀವಿ.
3 ಗಂಟೆಗೆ ಬರ್ತೀರಾ?
ಹಾಂ ಹಾಂ, ಮತ್ತೆ ಸೊಪ್ಪು ಕೀಳಕ್ಕೆ ಬರ್ತೀವಿ.
ಹಾಂ, ಮತ್ತೆ ಸೊಪ್ಪು ಕೀಳಕ್ಕೆ ಬರ್ತೀರಲ್ಲ ಸಾಯಂಕಾಲ? ಎಷ್ಟು ಗಂಟೆಗೆ ಬರ್ತೀರ ಹೊಲ್ದಕ್ಕೆ?
3, 3:30 ಆಗುತ್ತೆ ಸರ್.
3:30 4 ಗಂಟೆ ಅಂದ್ಕೊಳ್ಳಿ.
ಹಾಂ, 4 ಗಂಟೆ.
4 ಗಂಟೆಯಿಂದ ಮತ್ತೆ ಕತ್ಲಾಗೋವರೆಗೂ.
ಹ್ಞೂ, 6, 6:15 ತನಕ ಕೀಳ್ತೀವಿ.
ಮತ್ತೆ ಎಷ್ಟು ಸೀಟ್ ಕಿತ್ಕೊಂಡು ಟೋಟಲ್ ಎಷ್ಟು ಸೀಟ್ ಮಾಡ್ತೀರಾ?
ಡೈಲಿ ಒಂದು 800 900.
800 900.
ಹಾಂ,
ಹಾಂ.
ಅಣ್ಣ, ಇದು ಮಾರ್ಕೆಟ್ಗೆ ಹೋಗೋದು
ಮಾರ್ಕೆಟಿಗೆ ಹೋಗೋದು 2 ಗಂಟೆಗೆ ಹೋಗ್ತೀವಿ ನೈಟು.
ಬೆಳಗಿನ ಜಾವ 2 ಗಂಟೆ.
ಹಾಂ, ಬೆಳಗ್ಗೆ.
ಓಕೆ, ನೀವು ಬೈಕಲ್ಲಿ ಇಟ್ಕೊಂಡು ಹೋಗ್ತೀರಣ್ಣ, ಆಟೋ ಏನಾರು ಹೋಗ್ತಾವ?
ಇಲ್ಲ, ಆಟೋ ಹೋಗ್ತಾ ಇವಾಗ ವಾರದಿಂದ ಹೋಗ್ತಾಯಿದ್ದೀನಿ.
ಹಾಂ ಹಾಂ ಹಾಂ
ಆಟೋ ಇಲ್ಲದಿದ್ದರೆ ಬೈಕಲ್ಲಿ ಹೊಡಿತೀವಿ.
ಹಾಂ ಹಾಂ. ಆಟೋ ಇಲ್ಲಾಂದರೆ ಬೈಕು.
ಹಾಂ, ಬೈಕಲ್ಲಿ.
ಈಗ ಚಳಿಗಾಲ ಅಷ್ಟು ಬೆಳಗ್ಗೆನೇ ಎದ್ದು ಹೋಗ್ಬೇಕಾ ಮಾರ್ಕೆಟ್ ಅಷ್ಟೊತ್ತಿಗೆನೇ ಹೆಂಗೆ?
ಅಷ್ಟೊತ್ತಿಗೆ 2:30ಗೆ ಸ್ಟಾರ್ಟ್ ಆಗುತ್ತೆ ಮಾರ್ಕೆಟು.
ಹಾಂ
ಸ್ವಲ್ಪ ಎಲ್ಲ ಭಾಳ ಬೆಳೀತಾರಲ್ಲ, ಜಾಗ ಸಿಗಲ್ಲ ಗಂಟುಗಳು ಹಾಕೋಕ್ಕೆ, ಅದಕ್ಕಾಗಿ ಸ್ವಲ್ಪ ಮುಂಚೆ ಹೋಗ್ತೀವಿ.
ಹಾಂ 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 ಹಾಂ. ಅಲ್ಲಿ ನೀವೇನು ಕುಂತು ಮಾರಲ್ಲ, ಕೊಟ್ಟು ಬರೋದಲ್ಲ?
ಇಲ್ಲ, ಕಮಿಷನ್ ಲೆಕ್ಕ ಸರ್ ಅದು.
ಹಾಂ ಹಾಂ ಹಾಂ.
1000ಕ್ಕೆ 100 ರೂಪಾಯಿ ತಗೊಂತಾರೆ.
1000ಕ್ಕೆ ಅವ್ರು 100 ರೂಪಾಯಿ ತಗೊಂತಾರೆ.
ಹಾಂ, 10 ರೂಪಾಯಿ 100ಕ್ಕೆ 10 ರೂಪಾಯಿ ತಗೊಂತಾರೆ.
ಹಾಂ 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 ಹಾಂ. ಅಣ್ಣ, ಲಾಸ್ಟ್ ವಾರದಲ್ಲಿ ಏನು ರೇಟ್ ಇತ್ತು, ಈ ವಾರ ಏನು ರೇಟ್ ಇತ್ತು?
ಈ ವಾರದಲ್ಲಿ 2.5 ಇದೆ.
ಹಾಂ ಹಾಂ
ಹೋದ ವಾರದಲ್ಲಿ 3 ರೂಪಾಯಿ ಏನಿತ್ತಂತೆ, ನಾವೇನು ಹೋಗಿರಲಿಲ್ಲ.
ಹಾಂ ಹಾಂ. ಈ ನಿನ್ನೆ ಮೊನ್ನೆ ಎಷ್ಟಿತ್ತು ರೇಟು?
ನಿನ್ನೆ ಮೊನ್ನೆ ನಮ್ಮದು 2.5 ಆಯಿತು ಶಿವ ಕಟ್ಟು.
ಒಂದು ಕಟ್ಟು 2.5 ರೂಪಾಯಿ ಸಿಕ್ಕಿದೆ.
ಹಾಂ ಹಾಂ,
ಓಕೆ ಅಣ್ಣ, ಈ ಸೀಸನಲ್ಲಿ ರೇಟ್ ಇಷ್ಟೇ ಇರುತ್ತಾ ಅಥವಾ ಏನಾದ್ರು ಕಮ್ಮಿ ಆಗಿದೆಯಾ ಹೆಂಗೆ?
ಇಷ್ಟೇ ಇರುತ್ತೆ ಸರ್. ಮುಂದಿನ ತಿಂಗಳಿಂದ ಇದಿಲ್ಲ ಸರ್, ಮದುವೆಗಳಿಲ್ಲ, ಏನಿಲ್ಲಲ್ಲ, ಸ್ವಲ್ಪ ಡೌನ್ ಆಗ್ಬೋದು ಇನ್ನು.
ಹಾಂ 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 ಹಾಂ. ಮದುವೆ ಫಂಕ್ಷನ್ಗಳಿದ್ರೇ ಜಾಸ್ತಿ ರೇಟ್ ಸಿಗುತ್ತಲ್ಲ ಅಣ್ಣ.
ಹಾಂ ಎಲ್ಲ. ಹಾಂ
ಇಲ್ಲಿಂದ ದುರ್ಗ ಎಷ್ಟು ಕಿಲೋಮೀಟ್ರ್ ಆಗುತ್ತೆ? ನೀವು ಮಾರ್ಕೆಟ್ಗೆ ಎಷ್ಟು ಖರ್ಚು ಬರುತ್ತೆ ಹೋಗಿ ಬನ್ನಿಕ್ಕೆ?
ಸರ್, ನಮ್ಮದು ಇಲ್ಲಿಂದ ದುರ್ಗ 14 ಕಿಲೋಮೀಟ್ರ್ ಆಗುತ್ತೆ.
ಹಾಂ,
ಇಲ್ಲಿ ಆಟೋಕ್ಕೆ 100 ರೂಪಾಯಿ ಕೊಡ್ಬೇಕು ಸರ್ ಗಂಟೆಗೆ.
ಓಕೆ.
ಅಲ್ಲಿ 2000 ಪಟ್ಟಿ ಆದರೆ 200 ರೂಪಾಯಿ ಕಮಿಷನ್ ಹೋಗುತ್ತೆ. ಆಟೋ ಬಾಡಿಗೆ 100 ರೂಪಾಯಿ ಸರ್, ಗಂಟೆಗೆ 100 ರೂಪಾಯಿ ಅದು.
ಗಂಟೆಗೆ 100 ರೂಪಾಯಿ.
ಹಾಂ,
ಹಾಂ, ಓಕೆ ಅಣ್ಣ. ಮತ್ತೆ ಕ್ಯಾಶ್ ಅವಾಗಲೇ ಕೊಡ್ತಾರಾ ಅಥವಾ ತಿಂಗಳಿಗೆ ಹೆಂಗೆ?
ಇಲ್ಲ ಸರ್, ಅದು ಹೆಂಗೆ ಬೇಕಾ ಹಂಗೆ ಇಸ್ಕೊಂಬೋದು.
ಹಾಂ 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 ಹಾಂ.
ವಾರಕ್ಕೆ ಬೇಕಾದ್ರೆ ಕೊಡ್ತಾರೆ, ಇಲ್ಲಾಂದ್ರೆ ಡೈಲಿ ಬೇಕಪ್ಪ ಅಂದ್ರೆ ಡೈಲಿ ಇಸ್ಕೊಂಬರ್ಬೋದು.
ಡೈಲಿ ಇಸ್ಕೋಬೋದು.
ಹಾಂ,
ಓಕೆ ಅಣ್ಣ, ಮತ್ತೆ ನೀವು ವಾಪಸ್ ಬರೋದಕ್ಕೆ ಎಷ್ಟು ಗಂಟೆಗೆ ಬಿಡ್ತೀರಾ? ಇಲ್ಲಿ ಎಷ್ಟು ಗಂಟೆಗೆ ಬರ್ತೀರಾ?
ಇಲ್ಲಿ 2 ಗಂಟೆ ಬಿಡ್ತೀವಿ ಊರು.
ಹಾಂ,
ಅಲ್ಲಿ ಬರೋದು ಇಲ್ಲಿಗೆ ಬರೋ ಅಷ್ಟೊತ್ತಿಗೆ 5:30 ಹಂಗೆ ಆಗುತ್ತೆ ಸರ್.
ವಾಪಸ್ ಬರೋದು 5:30 ಆಗುತ್ತೆ.
ಹಾಂ, 5:30 ಆಗುತ್ತೆ.
ಓಕೆ, ಮತ್ತು ನಿಮಗೆ ರೆಸ್ಟ್ ಅಣ್ಣ ಯಾವಾಗ?
ರೆಸ್ಟ್ ಇನ್ನೇನಿಲ್ಲ ಸರ್, ಬೆಳಿಗ್ಗೆ 1 ಗಂಟೆ 2 ಗಂಟೆ ಹಂಗೆ ರೆಸ್ಟ್ ಮಾಡ್ತೀವಿ.
ಹಾಂ, ಬಂದಮೇಲೆ ಒಂದು ಸ್ವಲ್ಪ ಹೊತ್ತು ಮಲ್ಕೊತೀರ ಒಂದು ಅರ್ಧ ಅವರ್.
ಹಾಂ, ಮಲಗ್ತೀವಿ.
ಹಾಂ
ಮಲಗಿದ್ರೆ ಮಲಗ್ತೀವಿ, ಇಲ್ಲಾಂದ್ರೆ ಇಲ್ಲ ಸರ್. ಅದು ಕೆಲಸ ಇದ್ದರೆ ಹಂಗೆ.
ಹಾಂ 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 ಹಾಂ.
ಹಾಂ
ಓಕೆ ಓಕೆ, ನಿಮ್ದು ಇಷ್ಟೆಲ್ಲ ಕಷ್ಟ ಇರುತ್ತೆ
ಹಾಂ, ಇರುತ್ತೆ ಸರ್ ಅದು.
ಅಣ್ಣ. ಇದು ಈಗ ಒಂದ್ಸರಿ ಕೊತ್ತಂಬರಿ ಹಾಕಿದ್ಮೇಲೆ ಮತ್ತೆ ಸೆಂಟ್ರ್ನಾಗೆ ಗೊಬ್ಬರ ಏನಾದ್ರು ಕೊಡ್ತೀರಾ?
ಹಾಂ, ಇಲ್ಲ ಸರ್, ಗೊಬ್ಬರ ಏನು ಕೊಡಲ್ಲ.
ಗೊಬ್ಬರ ಏನು ಕೊಡಲ್ಲ?
ಇಲ್ಲ ಇಲ್ಲ ಇಲ್ಲ.
ಸ್ಟಾರ್ಟಿಂಗ್ ಕೊಟ್ಟರೆ ತಳಗೊಬ್ಬರ ಅಷ್ಟೇ, ಸೆಂಟ್ರ್ನಾಗ ಏನು ಕೊಡಲ್ಲ.
ಹಾಂ, ಅಷ್ಟೇ, ತಾಳಗೊಬ್ಬರ ಏನು ಕೊಡಲ್ಲ.
ಹಾಂ ಹಾಂ ಹಾಂ.
ನಮಗೂ ಸ್ವಲ್ಪ ಇದಾಗುತ್ತೆ, ಹಂಗೆ ಜೀವನ ಮಾಡ್ಬೋದು. ಇದರಿಂದನೇ ಜೀವನ ನಮ್ಮದೆಲ್ಲ ರೈತರದ್ದು.
ಹೌದು ಹೌದು. ಹಾಂ,
ಇದು ಕರೆಕ್ಟಾಗಿ ಎಲ್ಲ ಭೋಗ ಬಂದರೆ ಸರ್ 30 ದಿವ್ಸಕ್ಕೆ ಬಂದ್ಬಿಡುತ್ತೆ.
30 ದಿವಸಕ್ಕೆ ಬಂದ್ಬಿಡುತ್ತಲ್ಲ.
ಹಾಂ ಹಾಂ.
ಓಕೆ ಅಣ್ಣ, ಇದ್ರ ನೀವು ಕಾಳೆ ಮಾಡ್ಕೊಂಬಲ್ವ?
ಹ್ಞೂ, ಕಾಳು ಮಾಡಲ್ಲ,
ಅಂದರೆ ಕಾಳಿಗೆ ಬೇರೆ ತರಬೇಕಾ ಅಥವಾ ನೀವು ಮಾಡ್ಕೊಂಬಲ್ವ, ಯಾವ ಥರ?
ಬೇರೆ ಥರ ಕುಂಡಿ ಬೀಜ ಬರ್ತವೆ ಸರ್, ಅದು ದುಂಡಗಿರ್ತವೆ.
ಹಾಂ ಹಾಂ, ಅದನ್ನು ಕಾಳಿಗಾದ್ರೆ ಅದನ್ನು ತರಬೇಕು.
ಹಾಂ, ಅದನ್ನ ತಂದು ಕಟ್ಟೆ ಬುಡ್ದಾಗ ಎಲ್ಲ ಬಿತ್ತಾರೆ ಸರ್ ನಮ್ಮ ಅಪ್ಪಾಜಿ ಅವರೆಲ್ಲ ಮೊದಲು.
ಹಾಂ ಹಾಂ
ಇವಾಗ ನಾವು ಬಿತ್ತಲ್ಲ ಅವೆಲ್ಲ.
ಹಾಂ ಹಾಂ. ನೀವು ಕಾಳಿಗೆ ಮಾಡಲ್ಲ, ಸೊಪ್ಪಿಗಾಗಿ ಮಾಡ್ತೀರ.
ಹಾಂ, ಅಷ್ಟೇ ಸರ್. ಹೋದ ವರ್ಷ ಅವೆಲ್ಲ ಒಂದು 4 ರೂಪಾಯಿ 5 ರೂಪಾಯಿ ಸೂಟ್ ಮಾರಿದ್ವಿ ಸರ್.
4 ರೂಪಾಯಿ 5 ರೂಪಾಯಿ.
ಹಾಂ, ಬಿಸಿಲು ಕಾಲದಾಗ ರೇಟ್ ಆಗುತ್ತೆ ಸರ್.
ಹಾಂ, ಇನ್ನು ನೆಕ್ಸ್ಟ್ ಬೇಸಿಗೆಗೆ ರೇಟ್ ಆಗುತ್ತೆ.
ಹಾಂ, ಬೇಸಿಗೆ ರೇಟ್ ಆಗುತ್ತೆ.
ಬೇಸಿಗೆ ಸೊಪ್ಪು ಚೆನ್ನಾಗಿ ಬರುತ್ತಾ ಬೆಳೆಯೋರಿಗೆ?
ಇಲ್ಲ ಸರ್, ಬರಲ್ಲ, ಎಲ್ಲ ಒಣ ಇದು ಕೆಂಪತ್ತು ಬಿಡುತ್ತೆ.
ಹಾಂ ಹಾಂ ಹಾಂ.
ಅದಕ್ಕೆ ಅವಾಗ ಸ್ವಲ್ಪ ರೇಟ್ ಆಗುತ್ತೆ.
ರೇಟ್ ಆಗುತ್ತೆ.
ಅವಾಗೆಲ್ಲ ಮದುವೆ ಅವೆಲ್ಲ ಸೀಸನ್ ಅಲ್ಲ ಸರ್, ಅದಕ್ಕೆ ಹೆಚ್ಚಿಗೆ ಸ್ವಲ್ಪ ರೇಟ್ ಆಗುತ್ತೆ ಸರ್ ಅವಾಗ.
ಹಾಂ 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 ಹಾಂ. ರೇಟ್ ಆಗುತ್ತೆ
ಹಾಂ, ಹೂವು ಹಾಕಿದರೆ ಭಾರೀ ರೋಗ ಸರ್ ಈ ವರ್ಷ ಪ್ರತಿ ವರ್ಷವೂ ರೋಗನೇ, ಭಾರೀ ಮೆಡಿಸಿನ್ ಹೊಡಿಬೇಕು.
ಹೂವಿಗೆ. ಹಾಂ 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 ಹಾಂ.
ಹೊಡೆದು ಹೊಡೆದು ನೆಲಗಳೆಲ್ಲ ಏನಕ್ಕೆ ಬರೋಲ್ಲ.
ಹಾಳಾಗ್ತವೆ.
ಹ್ಞೂ, ಹಾಳಾಗ್ತವೆ. ಮುಂದೆ ಬೆಳ್ಕೊಂಡು ತಿನ್ನೋಕೆ ಫಜೀತಿ.
ಹಾಂ ಹಾಂ ಹಾಂ.
ಅದಕ್ಕಾಗಿ ನಾವು ಇದಕ್ಕೆ ಸೊಪ್ಪಿಗೆ ಇದು ಮಾಡಿಬಿಟ್ವಿ ಸರ್ ನಾವು.
ಹಂಗಾಗಿ ಸೊಪ್ಪಿಗೆ ಫಿಕ್ಸ್ ಆಗಿದೆ.
ಹ್ಞೂ, ಸೊಪ್ಪಿಗೆ ಫಿಕ್ಸ್ ಆಗಿಬಿಟ್ಟಿದ್ವಿ
ಅಣ್ಣ, ವರ್ಷದಲ್ಲಿ ಸೊಪ್ಪು ಎಷ್ಟು ಸಾರಿ ಹಾಕ್ತೀರಾ ಅಂದಾಜು?
ಸರ್. ವರ್ಷದಲ್ಲಿ ಏನಿಲ್ಲ ಅಂದರೆ ಒಂದು 2 ಕ್ವಿಂಟಲ್ ಹಾಕ್ತೀವಿ ಸರ್.
ಅಲ್ಲ, ಎಷ್ಟು ಸರಿ ಬೆಳೀತೀರಾ?
ಹಾಂ
ಈಗ ಇಲ್ಲಿ ಕೇಳ್ತಾ ಇದ್ದೀರಲ್ಲ, ಒಂದು ಸರಿ ರೊಟೇಷನ್ ಒಂದು ವರ್ಷದಲ್ಲಿಗೆ 4 ಸರಿ, 3 ಸರಿ, 5 ಸರಿ, 8 ಸರಿ.
ಹಾಂ, ಇಲ್ಲ ಒಂದು 8 ಸರಿ ಬೆಳಿತೀವಿ. ಹಾಂ
ಒಂದು ತಿಂಗಳು ಗ್ಯಾಪು, ಒಂದು ತಿಂಗಳು ಬೆಳೆಯೋದು.
ಹಾಂ, ಒಂದು ತಿಂಗ್ಳು ಗ್ಯಾಪ್ ಒಂದು.
15ರಿಂದ ಒಂದು ತಿಂಗಳು ಗ್ಯಾಪು ಮತ್ತು ಬೆಳೀತಿರೋದು ಕಂಟಿನ್ಯೂ ಕಂಟಿನ್ಯೂ ಸೊಪ್ಪೆ ಹಾಕ್ತಿರಲ್ಲ?
ಹಾಂ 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 ಹ್ಞೂ ಸರ್.
ಕೊತ್ತಂಬರಿ ಸೊಪ್ಪೆ ಹಾಕ ಜಾಸ್ತಿ ಬೇರೆ ಹಾಕಲ್ವಾ?
ಹಾಂ, ಮೆಂತ್ಯ ಹಾಕ್ತೀವಿ ಸರ್. ಅದು ಯಾಕೋ ಬಿಸಿಲಿಗೆಲ್ಲ ಒಣಗೋಗ್ತಾಯಿದೆ.
ಮೆಂತೆ.
ಹಾಂ, ಅದಕ್ಕೆ ಬರೀ ಕೊತ್ತಂಬರಿನ ಹಾಕ್ತಾಯಿದ್ದೀವಿ.
ಹಾಂ ಹಾಂ ಹಾಂ. ಕೊತ್ತಂಬರಿ
ಅದೇ ಸರ್, ಏನಿಲ್ಲ ಅಂದರೆ 2 ರೂಪಾಯಿ ಆದ್ರೆ ಹೋದೇ ಹೋಗುತ್ತೆ ಸರ್ ಅದು.
2 ರೂಪಾಯಿ ಮಿನಿಮಮ್ ಸಿಗುತ್ತೆ.
ಹಾಂ, ಇದ್ದೇ ಇರುತ್ತೆ, ಹೋದೇ ಹೋಗಿ ಚೆನ್ನಾಗಿದ್ರೆ.
ಹ್ಞೂ ಹ್ಞೂ.
ಅದಕ್ಕಾಗಿ ಸ್ವಲ್ಪ ಲಾಸ್ ಆಗಲ್ಲ.
ಖರ್ಚು ಕಮ್ಮಿ ಅಲ್ಲ?
ಹಾಂ, ಖರ್ಚಿನ ಸ್ವಲ್ಪ ಕಡಿಮೆ ಸರ್.
ಹ್ಞೂ.
ಅದ್ರ ಒಳಗೆ ಬಂದರೆ ಲಾಸ್ ಆಗುತ್ತೆ ಸರ್. 2 ರೂಪಾಯಿ ಒಳಗೆ ಬಂದರೆ ಲಾಸ್ ಆಗುತ್ತೆ.
2 ರೂಪಾಯಿ ಒಳಗೆ ಹೋದ್ರೆ ಲಾಸ್ ಆಗುತ್ತೆ.
ಹಾಂ, ಆ ಕಿತ್ತಿರೋದು ಲೇಬರ್ ಚಾರ್ಜ್ ಬೀಳಲ್ಲ, ಹಂಗಾಗಿ ಇದಾಗ್ಬಿಡುತ್ತೆ, ಲಾಸ್ ಆಗುತ್ತೆ
ಹ್ಞೂ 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 ಹ್ಞೂ. ಅಣ್ಣ, ನೀರು ಎಷ್ಟು ಬರ್ತಾವಣ್ಣ? ನೀರು ಚೆನ್ನಾಗದಾವ?
ಸರ್. 1.5 ಇಂಚ್ ಬರ್ತದೆ ಸರ್.
ಹಾಂ, 1.5 ಇಂಚ್ ಸಾಕಾಗುತ್ತಲ್ಲ ಇದಕ್ಕೆ?
ಹಾಂ, ಸಾಕಾಗುತ್ತೆ ಸರ್.
ಹಾಂ.
ಅದಕ್ಕಾಗಿ ಇದೇ ಬೆಳೀತಾಯಿದ್ದೀವಿ ಸೊಪ್ಪುಗಳು.
ಹ್ಞೂ ಹ್ಞೂ.
ದೊಡ್ಡ ಬೆಳೆ ಇಟ್ಟರೆ ಆಗಲ್ಲ ಸರ್ ನೀರಂತಂದು ಇದೇ ಬೆಳೀತಾಯಿದ್ದೀವಿ.
ಹಾಂ ಹಾಂ. ಇದು ಸೊಪ್ಪು ಸ್ವಲ್ಪ ಬಿಸಿಲಕ್ಕಿದ್ರೆ ಬಾಡುತ್ತಲ್ಲ?
ಹ್ಞೂ ಸರ್, ಮಾಡಿಬಿಡುತ್ತೆ.
ಹಾಂ ಹಾಂ.
ಅದಕ್ಕೆ 11:30 12 ಗಂಟೆಗೆ ಸ್ಟಾಪ್ ಮಾಡಿಬಿಡ್ತೀವಿ.
ಹ್ಞೂ.
ಬಟ್ ಏನು 12 ಗಂಟೆ ತನಕ ಅಷ್ಟೇ ಸರ್, ಹೊರಗೆ ಬರೋಕ್ಕಾಗಲ್ಲ ಆಮೇಲೆ.
ಹಾಂ.
ಸರ್, ಮೀಡಿಯಮ್ ಸೈಜ್ ಇರ್ಬೇಕು ಸರ್.
Medium size.
ಒಂದೇ ಸೈಜ್ ಇದ್ದರೆ ಇದಾಗುತ್ತೆ.
ಹಾಂ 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 ಹಾಂ
ಆ ದಪ್ಪ ಕಟ್ಟರೆ ನಮಗೆ ಲಾಸ್ ಆಗುತ್ತೆ, ಸಣ್ಣ ಕಟ್ಟರೆ ಅವ್ರಿಗೆ ಲಾಸ್ ಆಗುತ್ತೆ ಪಾಪ.
ಹಾಂ. ಸಣ್ಣ ಕಟ್ಟರೆ ಅವ್ರು ಕಟ್ ಕಮ್ಮಿ ಕೇಳ್ತಾರೆ.
ಹಾಂ, ಇದು ಹಾಕ್ತಾರೆ.
ಹಾಂ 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 ಹಾಂ.
ಅದಕ್ಕೆ ಮೀಡಿಯಮ್ ಕಟ್ಕೊಂಡು ಹೋಗ್ಬಿಡ್ತೀವಿ. ಅದಕ್ಕಾಗಿ ಹಾಂ, ಕಟ್ಟುವಾಗಲೇ ಮೀಡಿಯಮ್ ಕಟ್ಬಿಡ್ತೀವಿ
ಕಟ್ಟುವಾಗಲೇ ಮೀಡಿಯಮ್ ಕಟ್ತೀರ? ಹಾಂ ಹಾಂ. ಅಣ್ಣ, ಆಯಿತು. ಕಟ್ಟು ಜೊತೆಗೆ ಮತ್ತಿನ್ನೇನು ನೋಡ್ತಾರೆ ಮಾರ್ಕೆಟ್ನಾಗೆ?
ಸರ್. ಇದು ಸೊಪ್ಪು ಏನು ಸರ್ ಬೇರೆವಾ?
ಅಲ್ಲ, ಸೊಪ್ಪು ಕ್ವಾಲಿಟಿ ನೋಡ್ತಾರಾ?
ಹಾಂ, ಕ್ವಾಲಿಟಿ ನೋಡ್ತಾರೆ ಸರ್.
ಹಾಂ ಹಾಂ ಹಾಂ
ಚೆನ್ನಾಗಿದ್ದರೆ ತಗೊಂಡೋಗ್ತಾರೆ. ಒಂದು 10 ಪೈಸೆ 20 ಪೈಸೆ ಭಾಳ ಆಗಲಿ ತಗೊಂಡೋಗ್ತಾರೆ.
ಹಾಂ
ಸ್ವಲ್ಪ ಕೆಂಪಾಗಿರೋದು ಅದು ಇದು ಮಾಡಿದರೆ ಕಡಿಮೆ ಕೇಳ್ತಾರೆ ರೇಟು.
ಹಾಂ ಹಾಂ
ಉದ್ದ ಇರ್ಬೇಕು ಸರ್ ಸೊಪ್ಪು, ನಾಟಿ ಇದಾಗಬೇಕು, ಆಗ ಎಲೆ ಅಗಲ ಇರ್ಬೇಕು ಸರ್.
ಹಾಂ. ಹ್ಞೂ. ಎಲೆ ಅಗಲ ಇರಬೇಕು.
ಹಾಂ, ಅದು ರನ್ನಿಂಗ್ ಚೆನ್ನಾಗಿ ಇದಾಗುತ್ತೆ.
ಹಾಂ ಹಾಂ ಹಾಂ. ಮಾರ್ಕೆಟಲ್ಲಿ.
ಹಾಂ, ಮಾರ್ಕೆಟಲ್ಲಿ.
ಅಣ್ಣ, ಇದು ಪ್ರತಿ ಸಾರಿ ಕಿತ್ತಾದ್ಮೇಲೆ ಟ್ಯಾಕ್ಟ್ರ್ ಬೇಸಾಯ ಮಾಡಿಸ್ತೀರಾ?
ಹ್ಞೂ ಸರ್, ಟ್ಯಾಕ್ಟ್ರಿ ಬಸ್ 5 ಬಾಳು ಹೊಡಿತೀವಿ.
ಹಾಂ.
ಒಂದು 25 ದಿವಸ ಬಿಟ್ಟು ಕುಂಟೆ ಹೊಡೆದು ಹಂಗೆ ಬೀಜ ಚೆಲ್ಲಿಬಿಡ್ತೀವಿ ಸರ್. ಕೊಟ್ಟಿಗೆ ಗೊಬ್ಬರ ಹಾಕಿ
ಕುಂಟೆ ಹೊಡೆಯೋದಕ್ಕೆ ಮುಂಚೆ ಬೀಜ ಚೆಲ್ತೀರಾ, ಕುಂಟೆ ಹೊಡೆದಾದ್ಮೇಲೆ?
5 ಬಾಳು ಹೊಡಿತೀವಲ್ಲ ಸರ್, ಕುಂಟೆ ಹೊಡಿತೀವಿ ಫಸ್ಟ್ 5 ಬಾಳ ಮೇಲೆ.
ಹಾಂ ಹಾಂ
ಆಮೇಲೆ ನೆಲ ಎಲ್ಲ ಲೆವೆಲ್ ಆಗುತ್ತಲ್ಲ, ಆಮೇಲೆ ಬೀಜ ಚೆಲ್ಕೊಂಡು ಕುಂಟೆ ಹೊಡಿಯೋದು.
ಹಾಂ. ಬೀಜ ಕುಂಟೆ ಹೊಡೆದ್ಬಿಟ್ಟು 5 ಬಾಲ್ ಹೊಡಿತೀರಾ, ಕುಂಟೆ ಹೊಡಿತೀರಾ, ಅದಾದ್ಮೇಲೆ ಬೀಜ ಚೆಲ್ತೀರಾ, ಮತ್ತೆ ಕುಂಟೆ ಹೊಡಿತೀರಾ?
ಹಾಂ, ಆಮೇಲೆ ರೈನ್ ಟ್ಯೂಬ್ ಹಾಕೋದು, ಕೊಟ್ಟಿಗೆ ಗೊಬ್ಬರ ಹಾಕ್ಬಿಟ್ಟು.
ಹಾಂ, ರೈಟ್. ಅಣ್ಣ, ಇದು ಸೊಪ್ಪು, ಇದು ಕೊತ್ತಂಬರಿ ಎಷ್ಟು ದಿವಸಕ್ಕೆ ಮೊಳಕೆ ಕಾಣಿಸುತ್ತೆ?
ಇದು 9 ದಿವಸ ಸರ್, 9-10 ದಿವಸ ಆಗುತ್ತೆ.
9-10 ದಿವಸಕ್ಕೆ ಮೊಳಕೆ ಕಾಣಿಸುತ್ತೆ.
ಹಾಂ
ಅಣ್ಣಾರ, ಇಷ್ಟೊತ್ತು ಈ ಕೊತ್ತಂಬರಿ ಸೊಪ್ಪು ಬೆಳೆ ಬಗ್ಗೆ ತುಂಬ ಉತ್ತಮವಾದ ಮಾಹಿತಿ ಕೊಟ್ಟಿದ್ರ.
ಹಾಂ, ಆಯ್ತು, ನಮಸ್ಕಾರ.
ನಮಸ್ಕಾರ ಅಣ್ಣಾರೇ.